ಟಮಾಟಿ, ಮೆಣಸಿನ್ಕಾಯಿ ಇವೆಲ್ಲ ಹಾಕಿ ಮಾಡಾಕತ್ತೀವ್ರಿ. ತೆಗಿ ಗ್ರೈಂಡ್ ಮಾಡ್ಕೋಬೇಕಂದ್ರೆ ಅಂದ್ರೆ ಕಮೆಂಟ್ ಮಾಡ್ರಿ. ನಮ್ಮ ಕ್ಯಾಮ್ರಾಮ್ಯಾನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ ಎಲ್ಲಾದ್ರೂ. ಇಲ್ಲಿ ನೋಡ್ರಿ, ಈಗ ಫುಲ್ ಅಂತೂ ready, full full two two colour ಆಗ್ಬಿಟ್ಟದ್ರಿ. Hi madam, hi hi, ನಮಸ್ಕಾರ ಎಲ್ಲರಿಗೂ. Welcome over welcome back to Yallu Vlogs.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನಲದಿ.
ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಇಲ್ಲ, ಪಟಾಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ರಿ. ಯಾಕಂದ್ರೆ ಇವತ್ತು ನಾವು ಮಾಡ್ತಾ ಇದೀವಿ ನಮ್ಮ ಮನ್ಯಾಗ ಸ್ಪೆಷಲ್ ಸ್ಪೆಷಲ್ ಮಾಡಕತ್ತೀವ್ರಿ. ಯಾಕಂದ್ರೆ ಎಲ್ಲರೂ ಎಲ್ಲಾ ತರದ ರೈಸ್ ಉಂಡಿರ್ತಾರೆ ಮತ್ತೆ ಎಲ್ಲಾ ತರದ ಭಾತ್ನ ಉಂಡಿರ್ತಾರೆ. ಆದ್ರೆ ನಾವು ಸ್ಪೆಷಲ್ ಮಾಡಕತ್ತೀವಿ ಇವತ್ತು ನಮ್ಮ ಮನ್ಯಾಗ ರೀ ಪುದೀನಾ ರೈಸ್. ಅದು ಹೆಂಗ್ ಮಾಡ್ತೀವಿ ಅಂತ ಫುಲ್ ವಿಡಿಯೋ ನೋಡ್ರಿ, ನಿಮಗೆ ಗೊತ್ತಾಗ್ತದೆ. ಪುದೀನಾ ರೈಸ್ ಮಾಡಕತ್ತೀವಿ ಇವಾಗ ರೆಡಿ ಆಲ್ಮೋಸ್ಟ್ ಅಂತ ನೋಡ್ರಿ. ಈಗ ಇಲ್ಲಿ ಪುದೀನ ರೈಸ್ ಮಾಡಕ್ಕೆ ಏನು ತೊಗೊಂಡಿವಿ ಅಂದ್ರೆ ಒಂದಿಷ್ಟು ಪುದೀನ ತೊಗೊಂಡಿವ್ರಿ. ಪುದೀನ ತೊಗೊಂಡಿವಿ, ಆಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಆಮೇಲೆ ಇವು ಏನೋ ಮಸಾಲೆ ಕಟ್ಟಿಗೆ ತೊಗೊಂಡಿವ್ರಿ. ಮಸಾಲೆ ಕಟ್ಟಿಗೆ ಇವಕ್ಕೆ ಏನಂತಾರ ಗೊತ್ತಿಲ್ಲ ರೀ. ಇವಕ್ಕೆ ಏನಾದ್ರು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಅವು ಇವು ತೊಗೊಂಡಿದ್ದಾರೆ. ಯಾಕಂದ್ರೆ ನಂಗೆ ಇದು ಏನಂತಾರ ಗೊತ್ತಿಲ್ಲ. ಮನೆಗೆ ಏನಿದ್ದೀವಿ ಇದ್ದಿ ಬಿದ್ದೀವಿ ಎಲ್ಲ ಹಾಕಿ ಮಾಡಕತ್ತೀವಿ ರೀ ನಾವು ಪುದೀನ ರೈಸ್. ಇದು ಪುದೀನ ರೈಸ್ ಮಾಡಕ್ಕೆ ಏನು ಮಾಡ್ಬೇಕು ಫಸ್ಟ್ ಅಂದ್ರೆ ನಾ ಈಗ ರೀ ಇವೆಲ್ಲ ಆಮೇಲೆ ಫಸ್ಟಿಗೆ ಫ್ರೈ ಮಾಡ್ಬೇಕು ರೀ. ಫಸ್ಟಿಗೆ ನಾ ಈಗ ಪುದೀನ ಸೋಸಿಕೊಂಡಿದ್ದಲ್ರಿ, ಇದನ್ನೆಲ್ಲ ಫಸ್ಟಿಗೆ ಗ್ರೈಂಡ್ ಮಾಡ್ಕೋಬೇಕಂದ್ರೆ ಅಂದ್ರೆ ಮಿಕ್ಸಿ ಮಾಡ್ಕೋಬೇಕ್ರಿ. ಫುಲ್ ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಇಲ್ಲಿ ಫ್ಯಾನ್ ಮಾಡೋ ಟೈಮಿಗೆ ನಿಮಗೆ ಇದು ನೋಡಿ ತೋರಿಸ್ತೀನಿ ನೋಡ್ರಿ, ನಿಮಗೆ ಗೊತ್ತಾಗ್ತದೆ. ಫುಲ್ ನೋಡ್ರಿ, ನಿಮಗೆ ಗೊತ್ತಾಗ್ತದೆ ಹೆಂಗೆ ಪುದೀನ ರೈಸ್ ಮಾಡಬೇಕು ಅಂತೇಳಿ. ಈಗ ನೋಡ್ರಿ, ನಾ ಮಾಡತ್ತೀನಿ ರೀ ಪುದೀನ ರೈಸ್. ಪುದೀನ ರೈಸ್ ಮಾಡಕ್ಕಂತೂ ಎಲ್ಲ ರೆಡಿ ಆಗ್ಯದ್ರಿ. ಈಗ ಏನೇಂತ ನೋಡ್ರಿ ಇಲ್ಲೆಲ್ಲ. ಈಗ ಇದು ನೋಡ್ರಿ, ಇದು ಪುದೀನ ಬಿ ಮಿಕ್ಸಿ ಹಾಕಿದೇವ್ರಿ, ಗ್ರೈಂಡ್ ಮಾಡಿದೇವ್ರಿ. ಈಗ ಕುಕ್ಕರ್ ಇಟ್ಟಿದೇವ್ರಿ. ಕುಕ್ಕರ್ ಒಳಗೆ ಎಣ್ಣೆ ಹಾಕೋದು ಎಲ್ಲ ಮಾಡೋದು. ಈಗ ನೋಡ್ರಿ, ನಮ್ಮ ಮನ್ಯಾಗ ವಿಡಿಯೋ ಮಾಡಕ್ಕೆ ಕ್ಯಾಮ್ರಾ ಹಿಡಕ್ಕೆ ಯಾರಿಲ್ರಿ. ಅದಕ್ಕೆ ಇದು ಇದು ಒಂದೇ ಕ್ಯಾಮ್ರಾ ಹಿಡಿತಿದ್ರಿ. ಈಗ ನಾನೇ ಕುಕ್ ಮಾಡ್ತೀನಿ ರೀ. ಇದೇ ಕ್ಯಾಮ್ರಾ ರೀ. ಕ್ಯಾಮ್ರಾ ಮ್ಯಾನ್ ಏನಾರ ನೋಡ್ರಿ ನಮ್ದು ಕಮೆಂಟ್ ಮಾಡ್ರಿ. ನಮ್ಮ ಕ್ಯಾಮ್ರಾಮ್ಯಾನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ. ಎಲ್ಲದ್ರೊಳಗೂ ಹೆಲ್ಪ್ ಮಾಡ್ತಾರೆ ನಮ್ಮ ಕ್ಯಾಮ್ರಾಮ್ಯಾನ್ ಅಂತ. ಈಗ ಬರ್ರಿ, ಸ್ಟಾರ್ಟ್ ಮಾಡೋಣ್ರಿ. ಪುದೀನ ರೈಸ್ ಹೆಂಗೆ ಮಾಡೋದಂತ ನೀವು ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಇವಾಗ ನೋಡ್ರಿ, ನಾ ಈಗ ಪುದೀನ ರೈಸ್ ಅಂತೂ ಮಾಡಾಕತ್ತೀನಿ ರೀ. ಪುದೀನ ರೈಸ್ ಮಾಡಕ್ಕೆ ಫಸ್ಟಿಗೆ ಗ್ಯಾಸ್ ಹಚ್ಚೀನಿ ಈಗ. ಈ ಗ್ಯಾಸ್ ಅಂತೂ ಆನ್ ಮಾಡ್ರಿ. ಈಗ ಕುಕ್ಕರ್ ಇಟ್ಟಿನ್ರಿ. ಕುಕ್ಕರ್ ಬಿಸಿ ಆಗ್ಬೇಕ್ರಿ ಈಗ ಅಷ್ಟೇ ರೀ. ಕುಕ್ಕರ್ ಬಿಸಿ ಆಗತನ ನೋಡ್ರಿ. ಇವಾಗ ಕುಕ್ಕರ್ ಫಸ್ಟಿಗೆ ಏನು ಹಾಕ್ಬೇಕು ಇದಕ್ಕಂದ್ರೆ ರೀ, ಒಂದೆರಡು ಈಗ ರೀ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ರೀ. ಎರಡು ಮಾಪ್ ನಾವು ಎಷ್ಟಂದ್ರೆ ಮೂರು ಮಾಪ್ ಹಾಕೋತಿದ್ದೀನಿ ರೀ. ಮೂರು ಮಾಪ್ ಎಣ್ಣೆ ಹಾಕೊಂಡೆ ಈಗ ರೀ. ಇದು ಎಣ್ಣೆ ಹಾಕೊಂಡು ಈಗ ಏನು ಮಾಡ್ಬೇಕಂದ್ರೆ ಇದು ಎಣ್ಣೆ ಸ್ಟೋವ್ ಮೇಲೆ ಇಟ್ರಿ ಗರಂ ಆಗತನ ಬಿಡ್ಬೇಕ್ರಿ. ಅದು ಫುಲ್ ಹೆಂಗೆ ಆಗ್ಬೇಕಂದ್ರೆ ಅದು ಫುಲ್ ಎಣ್ಣೆ ಗರಂ ಆಗನ ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕೋಬೇಕ್ರಿ ಈಗ. ಇವಾಗ ನೋಡ್ರಿ, ಎಣ್ಣೆ ಅಂತೂ ಕಾಯ್ದದ್ರಿ. ಎಣ್ಣೆ ಕಾಯ್ದಗಳನ್ನ ಹಾಕ್ಲತ್ತೀನ್ರಿ ಈಗ. ಇವು ಏನಂತ ಇವಕ್ರಿ ಗೊತ್ತಾಗಲ್ಲ ನನಗೆ. ಎರಡು ಮೂರು ಮೂರಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎರಡು ಮೂರಷ್ಟು ಮೆಣಸು ಹಾಕೋಬೇಕು. ಆಮೇಲೆ ನಿಮ್ಗೆ ಸ್ವಲ್ಪ ಇದು ಮಸಾಲ ಚಕ್ಕೆ, ಮಸಾಲ ಚಕ್ಕೆ ಇದೊಂದು ಸ್ವಲ್ಪ ಹಾಕೋತಿದ್ದಾರೆ. ಅಷ್ಟು ಜಾಸ್ತಿ ಹಾಕ್ಬೇಡ್ರಿ, ಮಸಾಲ ಮಸಾಲ ಜಾಸ್ತಿ ವಾಸನೆ ಬರ್ತದೆ. ಇದು ಸ್ವಲ್ಪ ಹಾಕೊಳತ್ತೀನಿ ಈಗ. ಫ್ರೈ ಆಗ್ಲತ್ತದ ರೀ. ಈಗ ನೋಡ್ರಿ, ಜೀರಿಗೆ, ಇದು ಜೀರಿಗೆ, ಆಮೇಲೆ ಸಾಸ್ವೆ ಈಗ ಹಾಕ್ಲತ್ತೀವಿ. ಇದಕ್ಕೆ ರೀ ಮೆಣಸಿನ್ಕಾಯಿ ರೀ. ಈಗ ಮೆಣಸಿನ್ಕಾಯಿ ರೀ. ಈಗ ಮೆಣಸಿನ್ಕಾಯಿ ಹಾಕೊಂಡ್ಬೇಕ್ರಿ. ಆಮೇಲೆ ಉಳ್ಳಾಗಡ್ಡಿ ಸದ್ ನೋಡ್ರಿ, ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಈಗ ಸ್ವಲ್ಪ ಸ್ಲೋ ಗ್ಯಾಸ್ ಇಡ್ಬೇಕ್ರಿ. ಈಗ ಇವೆಲ್ಲ ಫ್ರೈ ಮಾಡ್ಕೋಬೇಕ್ರಿ ಸ್ವಲ್ಪ ಈಗ.
ಇವಾಗ ನೋಡ್ರಿ ಎಲ್ಲ ಅಂತೂ ಹಾಕೋದಂತೂ ಆಗ್ಯದ್ರಿ. ಈಗ ಹಾಕೋದಾದ್ಗಳ ಈಗ ನೋಡ್ರಿ ನಾವ್ ಏನ್ ಮಾಡಕತ್ತೀವ್ರಿ, ಈಗ ಫ್ರೈ ಮಾಡ್ಬೇಕ್ರಿ ಹಿಂಗೆ. ಈಗ ಈಗ ನೋಡ್ರಿ ಈಗ ಎಲ್ಲ ಹಾಕಿದ ಈಗ ರೀ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಮೇಲೆ ಮಸಾಲ ಚಕ್ಕೆ ಮತ್ತು ಅದೇನೋ ಮೆಣಸು ಹಾಕಿನ್ರಿ. ಈಗ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹಿಂಗೆ ಈ ಥರ ಹಿಂಗೆ ಚಮಚ ಆಡ್ಸ್ಕೋತ ಉಳ್ಳಾಗಡ್ಡಿ ಫ್ರೈ ಮಾಡ್ಬೇಕ್ರಿ ಸ್ವಲ್ಪ. ಇವಾಗ ನೋಡ್ರಿ ಉಳ್ಳಾಗಡ್ಡಿ ಅಂತೂ ಫ್ರೈ ಆಗ್ಯದ್ರಿ. ಈಗ ಉಳ್ಳಾಗಡ್ಡಿ ಫ್ರೈ ಆದ್ರ ಪ್ಲೇ ಹಾಕ್ಲತ್ತೀನಿ ಟಮಾಟೆ ರೀ. ಟಮಾಟೆ ಹಾಕೋಬೇಕ್ರಿ ಇವಾಗ, ಯಾಕಂದ್ರೆ ಈ ಟಮಾಟೆ ಈಗ ಹಾಕಿ ಇದನ್ನು ಸ್ವಲ್ಪ ಚೂರು ಫ್ರೈ ಮಾಡ್ತಾನೆ ಬಿಡ್ಬೇಕ್ರಿ. ಹಿಂಗ ಹಿಂಗೆ ಫ್ರೈ ಮಾಡ್ಬೇಕ್ರಿ ಸ್ವಲ್ಪ. ಇದನ್ನು ಸ್ವಲ್ಪ ಟಮಾಟಿನೂ ಸ್ವಲ್ಪ ಫ್ರೈ ಮಾಡಿದಾಗನ ಈ ಥರ ಹಿಂಗೆ ಸ್ವಲ್ಪ ಕೈ ಆಡ್ಸ್ಬೇಕ್ರಿ. ಗಮ್ ಅನ್ನಕತ್ತದ ಈಗ ಏನಾರ ಇನ್ನ ಮಾಡೇ ಇಲ್ರಿ. ಹಿಂಗೆ ಕೈ ಆಡ್ಸ್ಕೋತ ಸ್ವಲ್ಪ ಗೋಲ್ಡನ್ ಕಲರ್ವರೆಗೂ ಸ್ವಲ್ಪ ಟಮಾಟೆ ಸ್ವಲ್ಪ ಫ್ರೈ ಮಾಡಕ್ ಬಿಟ್ಟು ಆಮೇಲೆ ಇವಾಗ ನೋಡ್ರಿ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಇವೆಲ್ಲ ಚಕ್ಕೆ ಮಸಾಲೆ ಎಲ್ಲ ಹಾಕೊಂಡಿದ್ದೆಲ್ಲ ಈ ಸರಿ ಈ ಥರ ಹಿಂಗೆ ಕೈ ಆಡಿಸ್ಬೇಕ್ರಿ. ಎಲ್ಲ ಗೋಲ್ಡನ್ ಕಲರ್ವರೆಗೂ ಫ್ರೈ ಆಗ್ಯದ್ರಿ. ಇದೆಲ್ಲ ಫ್ರೈ ಆಗನ ಇದಕ್ಕೆ ಏನು ಮಾಡ್ಬೇಕ್ರಿ ಈಗ ಅಂದ್ರೆ ಇವಾಗ ನೋಡ್ರಿ ನಾ ಹಾಕೊಳತ್ತೀನ್ರಿ ಪುದೀನ ರುಬ್ಬಿದಲ್ರಿ, ಅದು ಹಾಕೋಬೇಕ್ರಿ. ಈಗ ಈ ಪುದೀನ ರುಬ್ಬಿದ ರುಬ್ಬಿ ಹಾಕೊಂಡು ಹಿಂಗೆ ಹಿಂಗೆ ಕೈ ಆಡಿಸ್ಬೇಕ್ರಿ. ಹಿಂಗೆ ಇದೇನಾಗ್ಬೇಕಂದ್ರಿ ಪುದೀನ ಫುಲ್ ಹಿಂಗೆ ಎಣ್ಣೆ ಬಿಡತನ ಹಿಂಗೆ ಫ್ರೈ ಮಾಡ್ಬೇಕ್ರಿ. ಸದ್ಯದು ಪುದೀನ ಏನಾಗಿರ್ತಲ್ರಿ ಇದು ಹಸಿ ವಾಸನೆ ಹೋಗೋತನ ಹಿಂಗೆ ಹುರಿದು ಹುರಿದು ಫುಲ್ ಎಣ್ಣೆ ಬಿಡತನ ಹಿಂಗೆ ಮಾಡಿದಾಗನ ಆಮೇಲೆ ಅಕ್ಕಿ ಹಾಕ್ಬಿಡ್ಬೇಕು ನೋಡ್ರಿ. ಇವಾಗ ನೋಡ್ರಿ ಇದು ಪುದೀನ ಅಂತೂ ಹಾಕಿದೇವಲ್ರಿ, ರುಬ್ಬಿದ ಪುದೀನ ಅಂತ ಹಾಕಿದೇವ್ರಿ. ಪುದೀನ ನೋಡ್ರಿ ಫುಲ್ ಹೆಂಗ್ ಆಗ್ಯದ ಅಂದ್ರಿ ಫುಲ್ ಹೆಂಗ್ ಎಣ್ಣೆ ಬಿಡಾಕತ್ತದ ಇದೆಲ್ಲ ಫುಲ್ ಹಿಂಗೆ ಫ್ರೈ ಆಗತ್ತೆ. ಹಸಿ ವಾಸನೆ ಹೋಗತನ ಹುರಿದೇವ್ರಿ. ಈಗ ಫುಲ್ ಹಸಿ ವಾಸನೆ ಹೋಯ್ತ್ರಿ. ಈಗ ನೋಡ್ರಿ ಈಗ ಯಾವ ತರ ಕಾಣಕತ್ತದ ಅಂದ್ರೆ ಫುಲ್ ಗ್ರೀನ್ ಗ್ರೀನ್ ಕಾಣಕತ್ತದ್ರಿ. ಇದೆಲ್ಲ ಎಣ್ಣೆ ಬಿಟ್ಟದ್ರಿ. ಹಿಂಗೆ ಎಣ್ಣೆ ಬಿಡತನ ಹಿಂಗೆ ಹಸಿ ವಾಸನೆ ಹೋಗತನ ಹುರಿದಾಗನ ಹುರಿಬೇಕ್ರಿ. ಹಿಂಗೆ ಈ ತರ ಹುರಿಯೋದಾಗನ ಇದು ಎಷ್ಟು ನೋಡ್ರಿ ಈಗ ಎಲ್ಲ ಹುರಿತೈತ್ರಿ, ಈಗ ಎಲ್ಲ ಕಂಪ್ಲೀಟ್ ಆಯ್ತ್ರಿ. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಈಗ ಒಂದು ಎಷ್ಟು ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೇವ್ರಿ. ಅಕ್ಕಿ ತೊಳೆದಿಟ್ಕೊಂಡಿದ್ದೇವ್ರಿ, ಅಕ್ಕಿ ಬರಕ್ ಬಿಡ್ಬೇಕ್ರಿ ಈಗ ಅಷ್ಟೇ. ಈಗ ಇವಾಗ ಇದು ಅಕ್ಕಿ ಹಾಕಿ ಸ್ವಲ್ಪ ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ಬೇಕು. ಈಗ ಸ್ವಲ್ಪ ಈಗ ಈಗ ಸ್ವಲ್ಪ ಮಿಕ್ಸ್ ಮಾಡ್ಬೇಕು. ಈಗ ಸ್ವಲ್ಪ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸ್ ಇಟ್ಟು ಸ್ವಲ್ಪ ಹಿಂಗೆ ಬಿಟ್ಟು ನೋಡ್ರಿ ಇದಕ್ಕೆ ಇದಕ್ಕೆ ಹಿಂಗೆ ಸ್ವಲ್ಪ ಬಿಟ್ಟು ಆಮೇಲೆ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಈಗ ರೀ ಮತ್ತೆ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಈಗ ಉಪ್ಪು ಯಾಕಂದ್ರೆ ನಿಮ್ಗೆ ಎಷ್ಟು ಉಪ್ಪು ಅಂತೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ರಿ. ಈಗ ಅಲ್ಲಿ ಹಾಕ್ಲತ್ತೀನಿ ರೀ ಒಂದು ಎರಡು ಸ್ಪೂನ್, ಯಾಕಂದ್ರೆ ಎರಡು ಗ್ಲಾಸ್ ಅಕ್ಕಿ ಹಾಕಿದ್ರೆ ಎರಡು ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ ರೀ. ಎರಡು ಸ್ಪೂನ್ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು, ಟೇಸ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕೋಬೇಕು. ಇಲ್ಲಿ ನೋಡ್ರಿ ಈಗ ಫುಲ್ ಅಂತೂ ರೆಡಿ ಅಂತೂ ಆಗ್ಬಿಟ್ಟದ್ರಿ. ಈಗ ಅಕ್ಕಿನೂ ಬರಕ್ ಬಿಟ್ಟಿವ್ರಿ, ಉಪ್ಪುನು ಹಾಕಿನಿ, ಎಲ್ಲ ಹಾಕಿನ್ರಿ. ಅದಕ್ಕೆ ಈಗ ಪುದೀನ ಅಂತೂ ಹಾಕಿದೇವೆ, ಎಲ್ಲ ಹಾಕಿದೇವ್ರಿ, ಎಲ್ಲ ಮುಗೀತ್ರಿ. ಈಗ ಇದಕ್ಕೆ ಏನ್ ಮಾಡ್ಬೇಕಂದ್ರಿ ಎರಡು ಸೀಟು ಹೊಡ್ಸ್ಕೊಂಡ್ ಬಿಟ್ರೆ ಮುಗೀತ್ ನೋಡ್ರಿ. ಇವಾಗ ತಯಾರಾಯ್ತು ನೋಡ್ರಿ ಪುದೀನ ರೈಸ್. ಇಷ್ಟೇ ಸಿಂಪಲ್ ಅದ ನೋಡ್ರಿ. ನೋಡ್ರಿ ಇಷ್ಟ ಎಲ್ಲ ಹಾಕಿ ಎಲ್ಲ ಮುಗ್ಸಿಗ ನೀರ್ ಎಷ್ಟು ಬೇಕೋ ಅಷ್ಟು ಹಾಕೋಬೇಕ್ರಿ. ಅದಕ್ಕೆ ನಿಮ್ಗೆ ಎಷ್ಟು ಗ್ಲಾಸ್ ಅಕ್ಕಿ ಹಾಕೋತೀರಿ ಅಷ್ಟು ಗ್ಲಾಸ್ ಮಿನಿಮಮ್ ಅಂಜಾದ್ಮೇಲೆ ನೀರ್ ಹಾಕೋಬೇಕ್ರಿ. ನೋಡ್ರಿ ಈಗ ಎಲ್ಲ ಹಾಕಿನ್ರಿ. ಈಗ ಈಗ ಎಲ್ಲ ಅಂತೂ ಹಾಕಿದೇವ್ರಿ. ಈಗ ಕುಕ್ಕರ್ ಅಂತೂ ಸೀಟಿ ಹೊಡ್ಯೋದು ಒಂದೇ ಬಾಕಿ ಅದ ರೀ. ಹಿಂಗೆ ಮಾಡಿ ಹಿಂಗೆ ಎರಡು ಸೀಟಿ ಹೊಡಿತಂದ್ರೆ ಮುಗೀತು, ರೈಸ್ ರೆಡಿ ಆಗ್ಬಿಡ್ತದ ನೋಡ್ರಿ. ತಿನ್ನೋದೇ ಈಗ, ತಿನ್ನೋದಂತೂ ತಿನ್ನೋದ್ರಿ, ಯಾಕಂದ್ರೆ ಬೊಕ್ಕಳು ಹೊಸ ಆಗ್ಯದ್ರಿ. ಟೈಮ್ ಎರಡೂವರೆ ಆಗ್ಯದ್ರಿ ಈಗ ಆಲ್ರೆಡಿ. ಆಮೇಲೆ ಇದ್ರೊಳಗೆ ಬೇಕಂದ್ರೆ ನಮಗೆ ಡೆಕೋರೇಷನ್ಗೋಸ್ಕರ ಇದು ತೊಗೊಂಡ್ ಬಂದಿದ್ದೀವಿ. ಯಾವ್ದಂದ್ರೆ ಇದು ಹಾಂ ಕಲರ್ ಇದೆ, ಇದು ಬೇಕಂದ್ರೆ ಡೆಕೋರೇಷನ್ಗೋಸ್ಕರ ಹಾಕೋಬೋದು. ಆಮೇಲೆ ನೋಡೋಣ ಬೇಕಾಗಿತ್ತಂದ್ರೆ ಅಷ್ಟೇ, ಇಲ್ಲ ಅಂತಿಲ್ಲ.
ನೋಡ್ರಿ ಇಲ್ಲಿ ನಮ್ದು ಪುದೀನ ರೈಸ್ ತಿನ್ಲಕ್ಕ ಟೇಸ್ಟ್ ಮಾಡಕ್ ಯಾರು ಬಂದಾರ ಅಂದ್ರೆ ತ್ರಿಷಾ ಬಂದಾರಿ. ತ್ರಿಷಾ, ಹಾಯ್ ಮೇಡಮ್ಮ, ಹಾಯ್ ಮೇಡಮ್ಮ, ಹಾಯ್ ಮೇಡಮ್ಮ, ಹಾಯ್. ಪುದೀನ ರೈಸ್ ಟೇಸ್ಟ್ ಮಾಡಕ ಗೆಸ್ಟ್ ಬಂದಾರ್ರಿ ಬೆಂಗಳೂರ್ಲಿಂದ. ನಳ ಚಾಲು ಮಾಡಕ್ಕೆ ಓಡಾಡಕತ್ತಾಳ್ರಿ ಬರೇ ನೋಡ್ರಿ ಇಲ್ಲಿ. <laughs> ಕಲೆ. ಔಕ್, ಔಕ್, ಔಕ್. ನಾ ನಾ ನೋಡ್ರಿ ಇವಾಗ ನಾನಂತೂ ಪುದೀನ ರೈಸ್ ಅಂತ ಮಾಡಿದೇವ್ರಿ. ಕುಕ್ಕರ್ ಎರಡು ಸೀಟಿ ಹೊಡೆದ್ರಿ. ಕುಕ್ಕರ್ ಎರಡು ಸೀಟಿ ಹೋದ್ರ ಹೊಡೆದ್ರಪ್ಲೇನೆ ಅನ್ನ ಅಂತೂ ರೆಡಿ ಆಗ್ಬಿಟ್ಟದ್ರಿ. ಯಾಕಂದ್ರೆ ಎರಡೇ ಸೀಟಿ ಹೊಡ್ಸ್ಕೋಬೇಕ್ರಿ. ನಾವು ಮಾಡೀವ್ರಿ ನೋಡ್ರಿ ಇಲ್ಲಿ ಪುದೀನ ರೈಸ್ ಯಾವ ಥರ ಮಾಡೀವಂತ ನೀವೇ ನೋಡ್ರಿ. ಈಗ ಇಲ್ಲಿಗ full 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 two two colour ಆಗ್ಬಿಟ್ಟದ್ರಿ. ಘಮ್ ಅನ್ನಕತ್ತದ್ರಿ. ಯಾವಾಗ ತಿನ್ಲಿ ಯಾವಾಗ ಬಿಡ್ಲಿ ಅನ್ನಂಗಲ್ಲತ್ತದ. ಈಗ ಪುದೀನ ಫ್ಲವರ್ ಹೊಂಟದ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ್ರಿ. ನೀವು ನಿಮ್ಮ ಮನೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಿತ್ತಂತೆ ಕಮೆಂಟ್ ಮಾಡ್ರಿ. ಮತ್ತೆ ಈ ವ್ಲಾಗ್ ಹೆಂಗಿದೆ ಅಂದ್ರೆ ಕಮೆಂಟ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಯಾರೆಲ್ಲ ಹೊಸ ವಿಡಿಯೋ ಫಾಲೋ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಪಟ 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 ಸಬ್ಸ್ಕ್ರೈಬ್ ಮಾಡ್ರಿ. Thank you for watching.